Sir, S B cars ಅಲ್ಲಿ ಟೋಟಲ್ ಇವಾಗ ಎಷ್ಟು ಗಾಡಿ ಇದೆ ಸರ್?
ಅರವತ್ತು ಗಾಡಿ ಇದೆ ಸರ್ ಇವತ್ತು.
ಅರವತ್ತು ಗಾಡಿ.
ಹೌದು ಸರ್.
ಇವಾಗ ಲೋ ಬಡ್ಜೆಟ್ ಅಲ್ಲಿ ಹುಡ್ಕೋರ್ಗೆ STARTING ಪ್ರೈಸ್ ಏನಿದೆ ಸರ್?
ಎಂಬತ್ತೈದು ಸಾವಿರದಿಂದ ಇದೆ ಸರ್ ಇವತ್ತು.
ಎಷ್ಟು ಸರ್?
ಎಂಬತ್ತೈದು ಸಾವಿರದಿಂದ ಇದೆ.
ಏಯ್ಟಿ ಫೈವ್ ತೌಸಂಡ್ ಇಂದ STARTING.
ಹೌದು ಸರ್, ಹೌದು ಸರ್, ಹೌದು
ಸರ್, ಇವಾಗ ಲೋನ್ ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್. ಲೆವೆನ್ ಮಾಡಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ನಿಮ್ಗೆ.
ಓಕೆ ಓಕೆ ಐಟೆನ್ ಹುಡ್ಕೋರ್ಗೆ ಟೋಟಲ್ ಒಂದಲ್ಲ, ಎರಡಲ್ಲ, ಮೂರಲ್ಲ, ಟೋಟಲ್ ಐದ್ ಗಾಡಿ ಇದೆ. ಕಂಪ್ಲೀಟ್ ಆಗಿ ಎಷ್ಟು ಐಟೆನ್ ಇದೆ ಸರ್?
ಐದು ಐಟೆನ್ ಇದೆ ಸರ್ ಇವಾಗ.
ಐದು ಐಟೆನ್ ರೆಡಿ ಆಗಿದೆ.
ಹೌದು sir.
So ನೋಡ್ತಾ ಇರ್ಬೋದು, ರಿಟ್ಜ್ ಹುಡ್ಕೋರ್ಗೆ ಗಾಡಿ ರೆಡಿ ಆಗಿದೆ. ಅದು ಕೂಡ diesel vehicle. Model price sir?
Sir two thousand eleven single owner sir ಇದು. ಮೂರ್ ಲಕ್ಷಕ್ಕೆ ಆಗುತ್ತೆ sir final.
Okay S Cross ಹುಡ್ಕೋರ್ಗೆ ಗಾಡಿ ಸೂಪರ್ ಆಗಿದೆ, ಟಾಪ್ ಎಂಡ್ ಗಾಡಿ, ಅದು ಕೂಡ ಡೀಸೆಲ್ ವೇರಿಯಂಟ್. ಹೇಳಿ sir.
Sir two thousand fifteen single owner sir ಇದು.
ಓಕೆ ಸರ್, ಲೋನ್ ಆಗುತ್ತಲ್ಲ?
ಆರೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು. ಲೋನ್ ಆಗುತ್ತೆ ಸರ್, ಐದು ಲಕ್ಷ ಲೋನ್ ಆಗುತ್ತೆ ಸರ್ ಇದು.
ಸಿಂಗಲ್ ಓನರ್ ಗಾಡಿನ sir?
Single owner, push button start ಬರುತ್ತೆ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಒಳಗಡೆ ಇಂಟೀರಿಯರ್ಸ್ ಮಾತ್ರ ಪ್ರೀಮಿಯಂ ಆಗಿದೆ. ಫುಲ್ ಟಾಪ್ ಎಂಡ್ ಗಾಡಿ ನಿಮಗೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. Leather interiors, steering mounted controls ಎಲ್ಲ ಬರುತ್ತೆ ಗಾಡಿಯಲ್ಲಿ. ಈ ಗಾಡಿಗೆ ಮಾತ್ರ ಡಿಮ್ಯಾಂಡೇ ಡಿಮ್ಯಾಂಡ್. ನೋಡ್ತಾ ಇರ್ಬೋದು. ಅದು ಕೂಡ smart hybrid V D I Ertiga, six plus one seating, carrier ಕೂಡ ಬರುತ್ತೆ.
Sir two thousand seventeen single owner ಇದೆ ಸರ್ ಇದು.
Sir, single owner?
Single owner V D I ಇದೆ ಸರ್. ಏಳು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
Sir, model sir?
Seventeen model sir, seventeen single owner V D I.
Low budget ಅಲ್ಲಿ ಓಮ್ನಿ ಹುಡ್ಕೋರ್ಗೆ ಗಾಡಿ ರೆಡಿ ಆಗಿದೆ. ಮಾಡ್ಲು price?
Sir two thousand ten single owner sir, ಬರೀ ಮೂವತ್ತು ಸಾವಿರ ಓಡಿದೆ. ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ ಸರ್ ಫೈನಲ್.
ಸರ್, ಬರೀ ಎರಡು ಲಕ್ಷ ಹತ್ತು ಸಾವಿರ.
ಹೌದು ಸರ್, ಬರೀ ಮೂವತ್ತು ಸಾವಿರ ಓಡಿರೋ ಗಾಡಿ ಸರ್ ಇದು.
ಬರೀ ಮೂವತ್ ಸಾವಿರ ಓಡಿರುವಂತ ಓಮ್ನಿ ನಿಮ್ಗೆ ಆಲ್ಮೋಸ್ಟ್ ಬಜಾರ್ ಪೂರ್ತಿ ಹುಡುಕಿದ್ರೆ ಸಿಗಲ್ಲ. ಗಾಡಿ ಮಾತ್ರ ಸೂಪರ್ ಆಗಿದೆ. Two lakh ten thousand final.
Final ಆಗುತ್ತೆ sir.
ಗಾಡಿ ರೆಡಿ ಆಗಿದೆ.
Two thousand eleven second owner, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್. ಟಾಪ್ ಎಂಡ್ ಮಾಡಲ್ ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ sir ಇದು.
ಸರ್, ಬರೀ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ. ಮಾಡ್ಲು ಪ್ರೈಸ್ ಹೇಳ್ಬಿಡಿ.
Sir two thousand twelve single owner, ಬರೀ ಇಪ್ಪತ್ತು ಸಾವಿರ ಓಡಿದೆ ಸರ್. ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಬರೀ ಎಂ- ಎಂಬತ್ತೈದು ಸಾವಿರಕ್ಕೆ ಫೈನಲ್.
ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಇಪ್ಪತ್ತೈದು ಸಾವಿರ ಓಡಿರುವಂತ ವೆಹಿಕಲ್ ಎಂಬತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಬರೀ ಇಪ್ಪತ್ತೈದು ಸಾವಿರ ಓಡಿದೆ ಸರ್ ಕಿಲೋಮೀಟರ್. ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಸರ್ ಇದು.
ವಿತ್ ಟ್ರಾನ್ಸ್
Fourteen single owner Alto eight hundred, ಬರೀ ಐವತ್ತೆರಡು ಸಾವಿರ ಓಡುತ್ತೆ. ಎರಡೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಎರಡ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಆಲ್ಟೋ ಏಟ್ ಹಂಡ್ರೆಡ್ ಗಾಡಿ ಸಿಗ್ತೈತೆ.
ಫೋರ್ಟೀನ್
ಅದು ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, seventy three thousand kilometer running ಆಗಿದೆ ನಿಮ್ಗೆ. ಅಂಡ್ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿ. ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಸೂಪರ್ ಆಗಿದೆ ನಿಮ್ಗೆ. ಇದು ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ vehicle. Two lakh ninety thousand final.
Nine ಹೌದು ಸರ್, ಫೈನಲ್ ಆಗುತ್ತೆ
Ritz ಹುಡ್ಕೋರ್ಗೆ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ, ಹೇಳಿ sir.
sir. Two thousand twelve single owner sir, V D I ಇದು.
ಓಕೆ
ಎರಡು ಲಕ್ಷ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
three lakh seventy five thousand.
ಹೌದು ಸರ್, ಹೌದು
ಇಲ್ಲೊಂದು ಸ್ವಿಫ್ಟ್ ವಿಡಿಐ ಗಾಡಿ ರೆಡಿ ಆಗಿದೆ.
sir. Two thousand sixteen single owner sir, R S version ಇದು.
ಓಕೆ
ಐದು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಐದು ಲಕ್ಷ ಆಗಿದೆ ನಿಮ್ಗೆ ಗಾಡಿ.
Sir two thousand fourteen single owner titanium plus six air bag push button ಬರುತ್ತೆ ಸರ್. ಐದುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಸರ್ ಬರೀ ಸರ್, ಇದು ಡೀಸೆಲ್ ಸರ್ ಇದು?
Diesel diesel vehicle, push button start, six air bag ಬರುತ್ತೆ ಸರ್ ಇದು.
So diesel vehicle, diesel vehicle, push button start ಬರುತ್ತೆ, ನೋಡ್ತಾ ಇರ್ಬೋದು. ಅಂಡ್ ಸಿಕ್ಸ್ ಏರ್ ಬ್ಯಾಗ್ ಬರುವಂತ ವೆಹಿಕಲ್.
ಸರ್, ಈ ಗಾಡಿಗೆ ಏನ್ ಹೇಳಿ sir price?
ಏಳು ಲಕ್ಷ ಐವತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
Seven lakh fifty thousand.
ಹೌದು.
Asta full top end, C R D diesel engine, defogger, full top end vehicle, fully loaded vehicle, six air bag ಬರುವಂತ ವೆಹಿಕಲ್. ಅದು ಹುಡ್ಕೋರ್ಗೆ ಇಲ್ಲೊಂದು ಗಾಡಿ ರೆಡಿ ಆಗಿದೆ ನಿಮ್ಗೆ ಇದು.
Sir, Xylo E eight two thousand eleven single owner sir ನಿಮ್ಗೆ ಇದು.
ಓಕೆ
ಏಟ್ ಸೀಟ್ ಬರುತ್ತೆ ನಿಮ್ಗೆ. ಮೂರು ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಮೂರ್ ಲಕ್ಷ ಎಪ್ಪತ್ತು ಸಾವಿರ, ಏಟ್ ಸೀಟ್ರು.
ಹೌದು sir, eight thousand eleven sports automatic ಇದೆ ಸರ್. ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸೊ ನೋಡ್ತಾ ಇರೋದು ಈ ಗಾಡಿ ತ್ರೀ ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. I ten sports variant, automatic sir ಇದು?
ಹೌದು ಸರ್, ಆಟೋಮೆಟಿಕ್ ಇದು.
ಎಷ್ಟು ರನ್ ಆಗಿದೆ ಸರ್ ಇದು?
ಐವತ್ನಾಲ್ಕು ಸಾವಿರ ಆಗಿದೆ ಸರ್ ಇದು. Sir, two thousand nine fresh F C ಇದೆ, ಪೆಟ್ರೋಲ್ ವೆಹಿಕಲ್. ಒಂದು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಒಂದ್ ಲಕ್ಷ ನಲ್ವತ್ತು ಲಕ್ಷ ಹತ್ತು ಸಾವಿರಕ್ಕೆ ನಿಮ್ಗೆ L P G plus petrol, ಅದು ಕೂಡ ಸ್ವಿಫ್ಟ್ ವಿ ಎಕ್ಸ್ ಐ ಗಾಡಿ ಸಿಗ್ತೈತೆ.
L P G with petrol ಇದೆ.
ನೋಡ್ತಾ ಇರ್ಬೋದು, ರೇರ್ ವೆಹಿಕಲ್ ಅಂತಾನೆ ಹೇಳ್ಬೋದು. Sir, two lakh ten thousand final sir?
ten Thousand final ಆಗುತ್ತೆ ಸರ್ ನಿಮಗೆ.
Two lakh ten sir.
Sir, Venue ninety single owner with sunroof ಬರುತ್ತೆ. ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಒಂಬತ್ತು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ?
ಇಪ್ಪತ್ತೈದು. ಹೌದು sir.
Nine lakh twenty five ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಹುಂಡೈ ವೆನ್ಯೂ. ಸರ್, ಸನ್ರೂಫ್ ಎಲ್ಲ ಬರುತ್ತೆ, ಫುಲ್ ಟಾಪ್ ಎಂಡ್ ಗಾಡಿ.
ಹಾ, ಫುಲ್ ಟಾಪ್ ಎಸ್ ಎಕ್ಸ್ ಬರುತ್ತೆ sir, diesel.
S X full diesel ಅಲ್ವಾ ಸರ್ ಇದು?
ಹೌದು ಸರ್, ಹೌದು. ಟ್ವೆಲ್ ಡೀಸೆಲ್ ಸರ್ ಇದು. ಎರಡೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಪುಂಟೋ ಡೀಸೆಲ್ ಡೈನಾಮಿಕ್ ಗಾಡಿ ಸಿಗ್ತೈತೆ. ಗಾಡಿ ಎಲ್ಲ ಈ ತರ ಇದೆ, ಸಿಮಿಲರ್ ಆಗಿ ಸ್ವಿಫ್ಟ್ ತರನೇ ಬರುತ್ತೆ, ಸೇಮ್ ಇಂಜಿನ್. ಸೊ ನಿಮ್ಗೆ ಒಂದಲ್ಲ ಎರಡು ಪುಂಟೋ ಇದೆ ಗಾಡಿ.
Sir, two thousand eleven single owner petrol, ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಎಲ್ಲ ಹಾಯ್, ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು ಎಸ್ ಬಿ ಕಾರ್ಸ್ ಹತ್ರ ಇದೀವಿ. ಹತ್ರ ಸುಮಾರು ದಿವಸ ಆಯ್ತು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಬಂದಿರೋ ಸ್ಟಾಕ್ ಎಲ್ಲ ಹಂಗಂಗೆ ಖಾಲಿ ಆಗ್ತಿತ್ತು. ಬಟ್ ಇವಾಗ ನಿಮ್ಗೆ ಒಳ್ಳೊಳ್ಳೆ ಸ್ಟಾಕ್ ಎಲ್ಲ ಬಂದಿದೆ, ನೋಡ್ತಾ ಇರ್ಬೋದು. ಎರ್ಟಿಗಾ ಹುಡ್ಕೋರ್ಗೆ ಎರ್ಟಿಗಾ ಸಿಗುತ್ತೆ, ಎಸ್ಟ್ರಾ ಸಿಗುತ್ತೆ, ರಿಟ್ಜ್ ಸಿಗುತ್ತೆ, ಅದೇ ತರ ನಿಮ್ಗೆ ಸ್ವಿಫ್ಟ್ ಸಿಗುತ್ತೆ, ಅದೇ ತರ ನಿಮ್ಗೆ ಇಟಿಯಾಸ್ ವಿ ವೇರಿಯಂಟ್ ಸಿಗುತ್ತೆ. ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ನ್ಯಾನೋ ಏಟ್ ಹಂಡ್ರೆಡ್ ಅಂಡ್ ಅದೇ ತರ ನಿಮ್ಗೆ ಎಕ್ಸ್ ವಿ ಫೈವ್ ಹಂಡ್ರೆಡ್, ಈ ತರ ಎಲ್ಲಾ ಗಾಡಿಗಳು ಕಂಪ್ಲೀಟ್ ಆಗೆಲ್ಲ ಸ್ಟಾಕ್ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir. Sir, S B cars ಅಲ್ಲಿ ಟೋಟಲ್ ಇವಾಗ ಎಷ್ಟು ಗಾಡಿ ಇದೆ ಸರ್?
ಅರವತ್ತು ಗಾಡಿ ಇದೆ ಸರ್ ಇವತ್ತು.
ಅರವತ್ತು ಗಾಡಿ.
ಹೌದು ಸರ್.
ಇವಾಗ ಲೋ ಬಜೆಟ್ ಅಲ್ಲಿ ಹುಡ್ಕೋರ್ಗೆ STARTING ಪ್ರೈಸ್ ಏನಿದೆ ಸರ್?
ಎಂಬತ್ತೈದು ಸಾವಿರದಿಂದ ಇದೆ ಸರ್ ಇವತ್ತು.
ಎಷ್ಟು ಸರ್?
ಎಂಬತ್ತೈದು ಸಾವಿರದಿಂದ ಇದೆ.
ಏಯ್ಟಿ ಫೈವ್ ತೌಸಂಡ್ ಇಂದ STARTING.
ಹೌದು ಸರ್, ಹೌದು ಸರ್, ಹೌದು.
ಸರ್, ಇವಾಗ ಲೋನ್ ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ಲೆವೆನ್ ಮಾಡಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ನಿಮ್ಗೆ.
ಓಕೆ ಸೊ ನೋಡ್ತಾ ಇರ್ಬೋದು, ಗಾಡಿಗಳೆಲ್ಲ ಸೂಪರ್ ಆಗಿದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ಈ ಗಾಡಿಗೆ ಇರೋ ಡಿಮ್ಯಾಂಡ್ ಆಲ್ಮೋಸ್ಟ್ ನಿಮ್ಗೆ ಯಾವ ಗಾಡಿಗೂ ಸಿಗಲ್ಲ. ಸರ್, ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ sir.
Sir, two thousand fifteen second owner sir, petrol, ನಾಲ್ಕು ಲಕ್ಷ ತೊಂಬತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಸರ್, ಬರೀ four lakh ninety thousand, petrol vehicle.
Ninety thousand fifteen petrol vehicle sir.
Sir, insurance ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಗಾಡಿ ಟೈರ್ ಎಲ್ಲ ಈ ತರ ಇದೆ ನಿಮ್ಗೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಕಂಪ್ಲೀಟ್ ಆಗಿ. ಗಾಡಿ ಒಳಗಡೆ ಕೂಡ ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ. ಅಂಡ್ ಸರ್, ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಆಗುತ್ತೆ, ಅದು ಒಂದು ಫೋರ್ ಲ್ಯಾಕ್ಸ್ ವರೆಗೆ ಲೋನ್ ಆಗುತ್ತೆ ಸರ್ ನಿಮಗೆ.
ಓಕೆ ಸರ್, ರಿಟ್ಜ್ ಹುಡ್ಕೋರ್ಗೆ ಗಾಡಿ ರೆಡಿ ಆಗಿದೆ, ಅದು ಕೂಡ diesel vehicle. ಮಾಡ್ಲು price sir?
Sir, two thousand eleven single owner sir ಇದು. ಮೂರ್ ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್.
Okay ಸರ್, ಏನ್ ಹೇಳಿದ್ರು ಪ್ರೈಸ್?
ತ್ರೀ ಲ್ಯಾಕ್ಸ್ಗೆ ಫೈನಲ್ ಆಗುತ್ತೆ sir.
ತ್ರೀ ಲ್ಯಾಕ್ಸ್ Final, ಅದು Single owner, eleven ಮಾಡ್ಲು, ಡೀಸೆಲ್ ಗಾಡಿ.
Final sir, ಹೌದು. single diesel vehicle sir ಇದು.
ನೋಡ್ತಾ ಇರ್ಬೋದು, ಡೀಸೆಲ್ ಗಾಡಿ ನಿಮ್ಗೆ ಆಲ್ಮೋಸ್ಟ್ ಸಿಗೋದೇ ಇಲ್ಲ ಈ ಪ್ರೈಸ್ ಅಲ್ಲಿ.
ಹೌದು ಸರ್,
ನಿಮ್ಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು, ಲೋ ಮೇಂಟೆನೆನ್ಸ್, ಒಳ್ಳೆ ಮೈಲೇಜ್ ಬರುವಂತ vehicle. Sir, three lakhs final sir?
ಹೌದು ಸರ್. ತ್ರೀ Lakhs Loan ಆಗುತ್ತೆ ಸರ್, ಲೋನ್ ಆಗುತ್ತೆ.
Loan ಏನಾರು ಆಗುತ್ತಾ? ಫುಲ್ ಕ್ಯಾಶ್ sir? ಲೋನ್ ಆಗುತ್ತೆ.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಇದು ರನ್ ಎಷ್ಟಾಗಿದೆ ಗಾಡಿ?
ಸರ್, ಎಂಬತ್ತು ಸಾವಿರ ಆಗಿದೆ ಸರ್.
ಓಕೆ.
ಏಯ್ಟಿ ತೌಸಂಡ್ ಆಗಿದೆ.
ಸೊ ನೋಡ್ತಾ ಇರ್ಬೋದು, ಒಳಗಡೆ interiors, power steering, fabric seats ಎಲ್ಲ ಬರುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ತ್ರೀ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಎಸ್ ಬಿ ಕಾರ್ಸ್ ಅಲ್ಲಿ. ಆಲ್ಮೋಸ್ಟ್ ಈ ಪ್ರೈಸ್, ಈ ಕಲರ್ ಅಲ್ಲಿ ಗಾಡಿ ಸಿಗೋದೇ ಇಲ್ಲ. ತ್ರೀ ಲ್ಯಾಕ್ಸ್ ಫೈನಲ್.
ಫೈನಲ್ ಆಗುತ್ತೆ ಸರ್ ಅದು.
ಎಸ್ ಕ್ರಾಸ್ ಹುಡ್ಕೋರ್ಗೆ ಗಾಡಿ ಸೂಪರ್ ಆಗಿದೆ, ಟಾಪ್ ಎಂಡ್ ಗಾಡಿ, ಅದು ಕೂಡ ಡೀಸೆಲ್ ವೇರಿಯಂಟ್. ಹೇಳಿ sir.
Sir, two thousand fifteen single owner sir ಇದು.
ಓಕೆ ಸರ್, ಲೋನ್ ಆಗುತ್ತಲ್ಲ?
ಆರೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು. ಲೋನ್ ಆಗುತ್ತೆ ಸರ್, ಐದು ಲಕ್ಷ ಲೋನ್ ಆಗುತ್ತೆ ಸರ್ ಇದು.
ಸಿಂಗಲ್ ಓನರ್ ಗಾಡಿನ sir?
Single owner, push button start ಬರುತ್ತೆ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಒಳಗಡೆ ಇಂಟೀರಿಯರ್ಸ್ ಮಾತ್ರ ಪ್ರೀಮಿಯಂ ಆಗಿದೆ. ಫುಲ್ ಟಾಪ್ ಎಂಡ್ ಗಾಡಿ ನಿಮಗೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. Leather interiors, steering mounted controls ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಎಲ್ಲ ಒಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೆಲ್ಲ. Mainly single owner, defogger, air bag, A B S ಎಲ್ಲ ಬರುತ್ತೆ. ಪಾರ್ಕಿಂಗ್ ಕ್ಯಾಮರಾ ಸೆನ್ಸರ್ಸ್ ಎಲ್ಲ ಬರುತ್ತೆ. ಅದೇ ತರ ಈ ಗಾಡಿಗೆ ಮಾತ್ರ ಡಿಮ್ಯಾಂಡೇ ಡಿಮ್ಯಾಂಡ್. ನೋಡ್ತಾ ಇರ್ಬೋದು, ಅದು ಕೂಡ smart hybrid V D I Ertiga, six plus one seating, carrier ಕೂಡ ಬರುತ್ತೆ.
Sir, two thousand seventeen single owner ಇದೆ ಸರ್ ಇದು.
Sir, single owner?
Single owner V D I ಇದೆ ಸರ್. ಏಳು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
Sir, ಮಾಡ್ಲು sir?
Seventeen model sir, seventeen single owner V D I.
Seventeen, single owner, V D I ಗಾಡಿ. ನಿಮ್ಗೆ ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ರನ್ ಎಷ್ಟಾಗಿದೆ ಸರ್?
ತೊಂಬತ್ತು ಸಾವಿರ ಆಗಿದೆ ಸರ್ ಇದು.
Okay sir, seven lakh final?
Seven seventy final ಆಗುತ್ತೆ ಸರ್ ಇದು.
Seven lakh seventy thousand final, hundred percent loan ಆಗುವಂತ vehicle, seven lakh seventy thousand.
final, ಹೌದು. ಲೋನ್ ಆಗುವಂತ vehicle sir. sir, ನಮ್ಮಲ್ಲಿ ಸಿಬಿಲ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ ಸರ್ ನಿಮಗೆ.
ಸೊ ನಿಮ್ ಸಿಬಿಲ್ ಏನಾರ ಸೂಪರ್ ಆಗಿದ್ರೆ ಆಲ್ಮೋಸ್ಟ್ ನಿಮ್ಗೆ ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತಾರೆ. ಫುಲ್ ಟಾಪ್ ಎಂಡ್ ಗಾಡಿ ನೋಡ್ತಾ ಇರ್ಬೋದು. ಇದು V D I variant, parking sensors ಎಲ್ಲ ಬರುತ್ತೆ, steering mounted controls, air bag, leather interiors, touch screen, roof A C ಎಲ್ಲ ಬರುತ್ತೆ ನಿಮ್ಗೆ. ಆಮ್ರೆಸ್ಟ್ ಕೂಡ ಬರುತ್ತೆ ಸೆಕೆಂಡ್ ರೋ ಅಲ್ಲಿ. ಸೊ ಗಾಡಿ ಮಾತ್ರ ಈ ತರ ಇದೆ. ಗ್ರೇ ಕಲರ್ ಗಾಡಿ, ಸೂಪರ್ ಆಗಿರೋ vehicle, seven lakh seventy thousand final.
ಹೌದು ಸರ್ ಅದು.
Low budget ಅಲ್ಲಿ ಓಮ್ನಿ ಹುಡ್ಕೋರ್ಗೆ ಗಾಡಿ ರೆಡಿ ಆಗಿದೆ. ಮಾಡ್ಲು price?
Sir, two thousand ten single sir, ಬರೀ ಮೂವತ್ತು ಸಾವಿರ ಓಡಿದೆ. ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ ಸರ್ ಫೈನಲ್.
ಸರ್, ಬರೀ ಎರಡು ಲಕ್ಷ ಹತ್ತು ಸಾವಿರ?
ಹೌದು ಸರ್, ಬರೀ ಮೂವತ್ತು ಸಾವಿರ ಓಡಿರೋ ಗಾಡಿ ಸರ್ ಇದು.
ಬರೀ ಮೂವತ್ ಸಾವಿರ ಓಡಿರುವಂತ ಓಮ್ನಿ ನಿಮ್ಗೆ ಆಲ್ಮೋಸ್ಟ್ ಬಜಾರ್ ಪೂರ್ತಿ ಹುಡುಕಿದ್ರೆ ಸಿಗಲ್ಲ. ಗಾಡಿ ಮಾತ್ರ ಸೂಪರ್ ಆಗಿದೆ. Two lakh ten thousand final.
Final ಆಗುತ್ತೆ sir.
Ertiga, sorry, Etios ಗಾಡಿ ರೆಡಿ ಆಗಿದೆ.
Sir, two thousand eleven second owner, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್. ಟಾಪ್ ಎಂಡ್ ಮಾಡಲ್ ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಸರ್, ಬರೀ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ. ಬರೀ three lakh twenty five thousand ಗೆ final.
twenty five ಆಗುತ್ತೆ.
Full top end sir ಇದು?
ಹೌದು ಸರ್, ಟಾಪ್ ಎಂಡ್ ಎಲ್ಲ ಬರುತ್ತೆ sir. Air bag, A B S ಎಲ್ಲ ಬರುತ್ತೆ.
Sir, petrol vehicle. ಸೊ ನಿಮ್ಗೆ ಪೆಟ್ರೋಲ್ ವೆಹಿಕಲ್, ಗಾಡಿ ಎಲ್ಲ ಈ ತರ ಇದೆ, full top end vehicle sir ಇದು. ಇಟಿಯಾಸ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್ ಪೆಟ್ರೋಲ್?
ಹದಿನಾರು ಹದಿನೇಳು ಬರುತ್ತೆ ಸರ್ ನಿಮಗೆ.
ಹದಿನಾರು ಹದಿನೇಳು ಆರಾಮಾಗಿ ಬರುತ್ತೆ.
ಹದಿನೇಳು ಬರುತ್ತೆ
ಸೊ ಗಾಡಿ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಲಕ್ಸುರಿ ಆಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂಡ್ ದೊಡ್ಡ ಬೂಟ್ ಸ್ಪೇಸ್ ಕೂಡ ಸಿಗುತ್ತೆ. ಸೊ ಇಲ್ಲೊಂದು ನ್ಯಾನೋ ರೆಡಿ ಆಗಿದೆ ಸರ್. ಮಾಡ್ಲು ಪ್ರೈಸ್ ಹೇಳ್ಬಿಡಿ.
sir. Two thousand twelve single ಬರೀ ಇಪ್ಪತ್ತು ಸಾವಿರ ಓಡಿದೆ ಸರ್. ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಬರೀ ಎಂ- ಎಂಬತ್ತೈದು ಸಾವಿರಕ್ಕೆ ಫೈನಲ್.
ಎಂಬತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಇಪ್ಪತ್ತೈದು ಸಾವಿರ ಓಡಿರುವಂತ ವೆಹಿಕಲ್ ಎಂಬತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಬರೀ ಇಪ್ಪತ್ತೈದು ಸಾವಿರ ಓಡಿದೆ ಸರ್ ಕಿಲೋಮೀಟರ್. ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಸರ್ ಇದು.
With transfer, single owner.
Single owner.
ಅಂಡ್ ಇಲ್ಲೊಂದು ಏಟ್ ಹಂಡ್ರೆಡ್ ಸರ್ ಇದು.
Sir two thousand fourteen single owner Alto eight hundred ಬರೀ ಐವತ್ತೆರಡು ಸಾವಿರ ಓಡುತ್ತೆ ಎರಡೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್.
ಎರಡ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಆಲ್ಟೋ ಏಟ್ ಹಂಡ್ರೆಡ್ ಗಾಡಿ ಸಿಗ್ತೈತೆ.
Fourteen model single owner sir, ಬರೀ ಐವತ್ತೆರಡು ಸಾವಿರ ಓಡಿದೆ.
ಬರೀ ಫಿಫ್ಟಿ ಟೂ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಟೈರ್ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಒಳ್ಳೆ ವೆಹಿಕಲ್ ಬಡ್ಜೆಟ್ ಅಲ್ಲಿ. ಸೊ ನಿಮ್ಗೆ ಒಂದು ಟೂ ವೀಲರ್ ಮೇಂಟೆನೆನ್ಸ್ ಬರೋದು, ಅದಕ್ಕಿಂತ ಜಾಸ್ತಿ ಬರಲ್ಲ. ಇದ್ರಲ್ಲಿ ಕೂಡ power steering, A C, leather interiors ಎಲ್ಲ ಬರುತ್ತೆ. ಸೂಪರ್ ವೆಹಿಕಲ್ ಸರ್. ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಆಗುತ್ತೆ ಸರ್, ಆಗುತ್ತೆ.
ಫಿಗೋ ಹುಡ್ಕೋರ್ಗೆ ಒಂದು ಗಾಡಿ ಸೂಪರ್ ಆಗಿದೆ ಸರ್. ಇದು ಮಾಡ್ಲು price?
Sir two thousand twelve second owner titanium plus sir ಇದು. Air bag A B S ಎಲ್ಲ ಬರುತ್ತೆ. ಎರಡು ಲಕ್ಷ ತೊಂಬತ್ತು ಸಾವಿರ ಫೈನಲ್ ಆಗುತ್ತೆ sir, diesel vehicle.
Diesel vehicle two lakh ninety thousand full top end ಗಾಡಿ.
Ninety thousand final ಆಗುತ್ತೆ ಸರ್ ನಿಮಗೆ. ಹೌದು ಸರ್, ಹೌದು.
Titanium plus full top end ನಿಮ್ಗೆ ಅಪೋಲೋ ಟೈರ್ಸ್ ಎಲ್ಲ ಬರುತ್ತೆ, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, seventy three thousand kilometer running ಆಗಿದೆ ನಿಮ್ಗೆ. ಅಂಡ್ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿ. ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಸೂಪರ್ ಆಗಿದೆ ನಿಮ್ಗೆ. ಇದು ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ vehicle. Two lakh ninety thousand final. Nine ಹೌದು ಸರ್, ಫೈನಲ್ ಆಗುತ್ತೆ. ರಿಟ್ಜ್ ಹುಡ್ಕೋರ್ಗೆ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ, ಹೇಳಿ sir.
Sir two thousand twelve single owner sir, V D I ಇದು.
ಓಕೆ
ಎರಡು ಲಕ್ಷ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
three lakh seventy five thousand.
ಹೌದು ಸರ್, ಹೌದು. ಒಂದೇ ನಿಮಿಷ.
ರಿಟ್ಜ್ ಹುಡ್ಕೋರ್ಗೆ ಇನ್ನೂ ಒಂದು ಟಾಪ್ ಎಂಡ್ ಗಾಡಿ ಅನ್ಸುತ್ತೆ ಇದು. ಸರ್, ಇದು ವಿಡಿಐ ಇದು?
Sir two thousand twelve single owner sir, V D I.
Okay
ಎಂಬತ್ತೈದು ಸಾವಿರ ಹೊಡೆ ಸರ್, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
three lakh seventy five thousand ಗೆ ನಿಮ್ಗೆ ಟ್ವೆಲ್ ಮಾಡ್ಲು, ಅದು ಕೂಡ single owner, showroom service track ಇರುವಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದು ಬಂದ್ಬಿಟ್ಟು ಸಿಲ್ವರ್ ಕಲರ್. ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಇಲ್ಲ, ಏರ್ ಬ್ಯಾಗ್ ಬರಲ್ಲ ಸರ್ ಇದು, ವಿಡಿಐ ವಿಡಿಐ ಮಾತ್ರ air bag.
ಏರ್ ಬ್ಯಾಗ್ ಬರಲ್ವಾ ಸರ್? And sir, ಈ ಗಾಡಿಗೆ ಏನ್ ಹೇಳಿದ್ದು price?
Three seventy five final ಆಗುತ್ತೆ ಸರ್ ಇದು, final ಆಗುತ್ತೆ sir.
Three lakh seventy five thousand final, diesel vehicle.
Diesel vehicle sir ಅದು.
So ಅದೇ ತರ ಇಲ್ಲೊಂದು ಸ್ವಿಫ್ಟ್ ವಿಡಿಐ ಗಾಡಿ ರೆಡಿ ಆಗಿದೆ.
Sir two thousand sixteen single owner sir, R S version ಇದು.
ಓಕೆ
ಐದು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಐದ್ ಲಕ್ಷ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು R S edition.
Sixteen model single owner sir ಇದು.
ಇದು ಶೋರೂಮ್ ಇಂದಾನೆ ಈ ತರ ಬರುತ್ತೆ ನಿಮ್ಗೆ.
ಹೌದು ಸರ್, ಹೌದು ಹೌದು ಸರ್, ಬರುತ್ತೆ.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು, ಅದು ಕೂಡ V D I ನಿಮ್ಗೆ ಆರ್ ಎಸ್ ಎಡಿಷನ್.
ಹೌದು sir, single
ಇದು ಶೋರೂಮ್ ಇಂದಾನೆ ಈ ತರ ಬರುತ್ತೆ ನಿಮ್ಗೆ. ಇದ್ರಲ್ಲೂ ಕೂಡ ನಿಮ್ಗೆ ಸರ್, ಇದ್ರಲ್ಲಿ ಎ ಬಿ ಎಸ್ ಬರುತ್ತಾ?
A B S ಬರುತ್ತೆ ಸರ್, ಏರ್ ಬ್ಯಾಗ್ ಬರಲ್ಲ, A B S ಬರುತ್ತೆ.
A B S. Okay okay
twenty kilometre mileage ಬರುತ್ತೆ ಸರ್ ನಿಮಗೆ.
ಓಕೆ ಓಕೆ ಸರ್, ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಇದಕ್ಕೊಂದು ಫೈವ್ ಲ್ಯಾಕ್ಸ್ ವರೆಗೂ ಲೋನ್ ಆಗುತ್ತೆ ಸರ್, ನಾಲ್ಕೂವರೆ ಐದು ಲಕ್ಷ ಲೋನ್ ಆಗುತ್ತೆ.
ಸರ್, ಏನ್ ಹೇಳಿದ್ದು ಪ್ರೈಸು?
ಐದು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಓಕೆ ಸರ್, ಅದೇ ತರ ಇಲ್ಲಿ ಒಂದು ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಸ್ಕೋಡಾ. ಯಾವ್ದು ಸರ್ ಇದು vehicle?
Sir two thousand seventeen Skoda Rapid Style Plus ಅಂತ, ಈ ಫೋರ್ ಏರ್ ಬ್ಯಾಗ್ ಬರುತ್ತೆ, ಪೆಟ್ರೋಲ್ ವೆಹಿಕಲ್, ಬರೀ ಅರವತ್ನಾಲ್ಕು ಸಾವಿರ ಓಡಿದೆ ಸರ್ ಇದು.
Okay
ಏಳುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು, ಫೈನಲ್ ಆಗುತ್ತೆ ಸರ್.
ಸೆವೆನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಫೈನಲ್ ನಿಮ್ಗೆ. ಫುಲ್ ಟಾಪ್ ಎಂಡ್ ಗಾಡಿ ಇದು ಬಂದ್ಬಿಟ್ಟು. ಅಂಡ್ ಇದು ಸ್ಟೈಲ್ ಪ್ಲಸ್ ವೆಹಿಕಲ್, ರ್ಯಾಪಿಡ್ ಅಲ್ಲ ಸರ್ ಇದು?
Rapid Rapid
ಕೂಡ ರ್ಯಾಪಿಡ್ ವೆಹಿಕಲ್ ಮಾತ್ರ ಈ ತರ ಇದೆ, ಸೂಪರ್ ಆಗಿದೆ. Luxury car, the best vehicle ಅಂತಾನೆ ಹೇಳ್ಬೋದು. ಅದೇ ತರ ಇನ್ನೂ ಒಂದು ಸ್ಕೋಡಾ ರ್ಯಾಪಿಡ್ ರೆಡಿ ಆಗಿದೆ.
ಸ್ಕೋಡಾ ರ್ಯಾಪಿಡ್ ಇದು ಸ್ಟೈಲ್ ಅಂತ automatic sir, seventeen single ಅಂದ್ರೆ ಬರೀ ಅರವತ್ತು ಸಾವಿರ ಓಡಿದೆ, ಏಳು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ ಸರ್ ಇದು, automatic vehicle sir.
ಓಕೆ, ಇದು ಬಂದ್ಬಿಟ್ಟು automatic vehicle. So ನಿಮ್ಗೆ ಆಫ್ಟರ್ ಮಾರ್ಕೆಟ್ ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಗಾಡಿ ಕೂಡ ವೈಟ್ ಕಲರ್ ಸೂಪರ್ ಆಗಿದೆ. ಆಟೋಮೆಟಿಕ್ ವೆಹಿಕಲ್, ಲಕ್ಸುರಿ ಬ್ರ್ಯಾಂಡ್ ಇವೆಲ್ಲ. ಸೊ ನಿಮ್ಗೆ ಪ್ರೀಮಿಯಂ ಆಗಿರುತ್ತೆ, ತುಂಬಾ ಇನ್ಬಿಲ್ಟ್ ಕ್ವಾಲಿಟಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. Sir, seven lakh
ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ ಸರ್ ಇದು.
ಓಕೆ ಸರ್, ಅಂಡ್ ಅದೇ ತರ ಇಲ್ಲೊಂದು ಇಕೋ ಸ್ಪೋರ್ಟ್ ರೆಡಿ ಆಗಿದೆ ನಿಮ್ಗೆ ಗಾಡಿ.
Sir, two thousand fourteen single titanium plus six air bag push button ಬರುತ್ತೆ ಸರ್. ಐದುವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಬರೀ ಐದೂವರೆ ಲಕ್ಷಕ್ಕೆ ಫೈನಲ್.
ಫೈನಲ್ ಆಗುತ್ತೆ ಸರ್, ಹೌದು.
ಐದ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ Ford Eco Sport Titanium Plus, full top end diesel sir ಇದು?
Diesel vehicle sir, six air bag ಬರುತ್ತೆ, ಪುಷ್ ಬಟನ್ ಬರುತ್ತೆ.
ಆರ್ ಏರ್ ಬ್ಯಾಗ್ ಬರುವಂತ vehicle, M R F tyres ಎಲ್ಲ ಇದೆ ನಿಮ್ಗೆ. ಟೈರ್ ಎಲ್ಲ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಅಂಡ್ ಅದೇ ತರ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಅಡಿಷನಲ್ ಆಗಿ ಸ್ಪೇರ್ ವೀಲ್ ಅಂಡ್ ಡಿಫಾಗರ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. So full packed vehicle.
Sir, two thousand seventeen single owner i twenty Asta optional six air bag push button ಬರುತ್ತೆ ಸರ್.
Elite.
ಡೀಸೆಲ್ ವೆಹಿಕಲ್, ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ.
ಓಕೆ ಸರ್, ಏಳು ಲಕ್ಷ ಐವತ್ತು ಸಾವಿರ ಫೈನಲ್.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು. ಫೈನಲ್ ಆಗುತ್ತೆ ಸರ್, ಹೌದು.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸರ್, ಇದು ಡೀಸೆಲ್ ಸರ್ ಇದು?
Diesel diesel vehicle, push button sir, six air bag ಬರುತ್ತೆ ಸರ್ ಇದು.
So diesel vehicle, diesel vehicle, push button start ಬರುತ್ತೆ ನೋಡ್ತಾ ಇರ್ಬೋದು. ಅಂಡ್ ಸಿಕ್ಸ್ ಏರ್ ಬ್ಯಾಗ್ ಬರುವಂತ ವೆಹಿಕಲ್, ಎಲ್ಲ ಫುಲ್ಲಿ ಟಾಪ್ ಲೋಡೆಡ್ ವೆಹಿಕಲ್.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಹೇಳಿ.
ಸರ್, ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಏಳು ಲಕ್ಷ ಐವತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
Seven lakh fifty thousand.
ಹೌದು
Asta full top end, C R D diesel engine, defogger, full top end vehicle, fully loaded vehicle, six air bag ಬರುವಂತ ವೆಹಿಕಲ್, ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು ಸರ್.
ಅಂಡ್ ಇನ್ನೂ ಒಂದು Ford Eco Titanium.
Sir, two thousand twenty single sir, push button sunroof ಬರುತ್ತೆ, ಸಿಕ್ಸ್ ಏರ್ ಬ್ಯಾಗ್ ಬರುತ್ತೆ. ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ನಿಮ್ಗೆ ಇದು.
ಸರ್, ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ.
ಹತ್ತು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ, full top end vehicle. And ಇದ್ರಲ್ಲೂ ಕೂಡ ನೋಡ್ತಾ ಇರ್ಬೋದು, ಗ್ಲಾಸಿ ಫಿನಿಶಿಂಗ್, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ಸನ್ ರೂಫ್ ಕೂಡ ಬರುತ್ತಲ್ಲ ಸರ್?
ಹೌದು ಸರ್, ಸನ್ ರೂಫ್ ಬರುತ್ತೆ.
ಸೊ ಸನ್ ರೂಫ್ ಕೂಡ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ.
ಇಪ್ಪತ್ತು ಇಪ್ಪತ್ತೈದು ಮೈಲೇಜ್ ಬರುತ್ತೆ ಸರ್ ನಿಮ್ಗೆ.
ಇಪ್ಪತ್ತೈದು ಬರುತ್ತೆ ಮೈಲೇಜ್. ಅಂಡ್ ಅದೇ ತರ push button start, full top end ಗಾಡಿ.
ಸೆವೆನ್ ಸೀಟ್ ಇದೆ ಒಂದು.
ಸೆವೆನ್ ಸೀಟರ್ ಹುಡ್ಕೋರ್ಗೆ ಇಲ್ಲೊಂದು ಗಾಡಿ ರೆಡಿ ಆಗಿದೆ ನಿಮ್ಗೆ ಇದು.
Sir, Xylo E eight two thousand eleven single owner sir ನಿಮ್ಗೆ ಇದು.
ಓಕೆ
ಏಟ್ ಸೀಟರ್ ಬರುತ್ತೆ ನಿಮ್ಗೆ. ಮೂರು ಲಕ್ಷ ಎಪ್ಪತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಮೂರ್ ಲಕ್ಷ ಎಪ್ಪತ್ತು ಸಾವಿರ, ಏಟ್ ಸೀಟರ್.
ಹೌದು sir, eight seater.
Sir, owner sir?
Owner single owner sir.
Single owner. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ ನೋಡ್ತಾ ಇರ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ನಿಮ್ಗೆ. ಸೊ ಒಂದ್ ದೊಡ್ಡ ಫ್ಯಾಮಿಲಿಗೆ ಲೋ ಬಡ್ಜೆಟ್ ಅಲ್ಲಿ ಗಾಡಿ ಸಿಗ್ತೈತೆ. ಅಂಡ್ ಅದ್ರ ಕೂಡ ಸಿಂಗಲ್ ಓನರ್ ಗಾಡಿ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ರೇರ್ ನೋಡ್ತಾ ಇರ್ಬೋದು, ಸ್ಪಾಯ್ಲರ್ ಕೂಡ ಇದೆ, ಡಿಫಾಗರ್ ಕೂಡ ಇದೆ ನಿಮ್ಗೆ. ಸರ್, ಇದು E eight ಎಷ್ಟು ಎಷ್ಟು ಸರ್ ಹೇಳಿದ್ದು ಪ್ರೈಸ್?
Eight sir, top end model. ಮೂರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ ಸರ್ ಇದು.
Three lakh seventy five thousand final.
seventy five ಆಗುತ್ತೆ ಸರ್, ಹೌದು.
Okay, and ಅದೇ ತರ ಇಲ್ಲೊಂದು Nissan.
Sir, two thousand fourteen second owner sir, ಬರೀ ಐದು ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ಸರ್, ನಿಸಾನ್ ಟೆರಾನೋ ಬರೀ ಐದು ಲಕ್ಷಕ್ಕೆ ಫೈನಲ್.
ಫೈನಲ್ ಆಗುತ್ತೆ ಸರ್, ಹೌದು.
Fourteen, second owner, diesel.
Diesel vehicle sir.
Sir, ಇದು ಒನ್ ಟೆನ್ ಪಿ ಎಸ್ ಇದು?
One ten P S sir, ಹೌದು.
ಸೊ ನೋಡ್ತಾ ಇರ್ಬೋದು, ಸಿಮಿಲರ್ ಆಗಿ ಡಸ್ಟರ್ ಆಗಿ ಇರೋ ತರಾನೇ ವೆಹಿಕಲ್ ಇದು ಕೂಡ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಂಡ್ ಫೈವ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಎಸ್ ಬಿ ಕಾರ್ಸ್ ಅಲ್ಲಿ. ಆಲ್ಮೋಸ್ಟ್ ನಿಮ್ಗೆ ಈ ಪ್ರೈಸ್ ಅಲ್ಲಿ ಸಿಗದೇ ಇಲ್ಲ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ, ಒಂದ್ ದೊಡ್ಡ ಬೂಟ್ ಸ್ಪೇಸ್ ಎಲ್ಲ ಬರುತ್ತೆ. ಫೈವ್ ಲ್ಯಾಕ್ಸ್ ಫೈನಲ್.
ಫೈನಲ್ ಆಗುತ್ತೆ ಸರ್.
ಕ್ರೆಟಾ ಹುಡ್ಕೋರ್ಗೆ ಎಸ್ ಎಕ್ಸ್ ಇದೆ ಗಾಡಿ.
Sir, two thousand seventeen single owner, ಬರೀ ಎಪ್ಪತ್ನಾಲ್ಕು ಸಾವಿರದ ಎಸ್ ಎಕ್ಸ್ ಆಪ್ಷನಲ್ ಆಟೋಮೆಟಿಕ್ ಇದೆ.
ಓಕೆ
ಒಂಬತ್ತು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಇದು ಒಂಬತ್ತು ಲಕ್ಷಕ್ಕೆ ಫೈನಲ್.
ಫೈನಲ್ ಆಗುತ್ತೆ. ಸೆವೆಂಟೀನ್ ಮಾಡಲ್ ಸರ್, ಒಂಬತ್ತು ಲಕ್ಷಕ್ಕೆ ಆಗುತ್ತೆ.
ಸೆವೆಂಟೀನ್ ಮಾಡಲು, automatic vehicle, S X optional, full top end ಗಾಡಿ.
S X optional dual tone
Dual tone ಅದು ಕೂಡ. ಸೊ ನೋಡ್ತಾ ಇರ್ಬೋದು, full top end, full top end ಗಾಡಿ ನಿಮ್ಗೆ, Automatic vehicle.
ಆಟೋಮೆಟಿಕ್ ಇದೆ ಸರ್ ಇದು.
ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಪೆಟ್ರೋಲ್ ವೆಹಿಕಲ್ ಅದು?
Diesel, diesel sir, diesel automatic.
Diesel vehicle.
Nine lakhs final ಆಗುತ್ತೆ sir, final ಆಗುತ್ತೆ.
Nine lakhs final, ಅದು ಕೂಡ single owner.
Single owner
X V five hundred ಹುಡ್ಕೋರ್ಗೆ ಒಂದಲ್ಲ, ಟೋಟಲ್ ಎರಡು ಗಾಡಿ ರೆಡಿ ಆಗಿದೆ ನಿಮ್ಗೆ.
sir. Two thousand fifteen single W eight sir ಇದು.
ಅದೇ ತರ ಓಕೆ
ಎಂಟು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್ ಫೈನಲ್ ಇದು.
ಸರ್, ಎಂಟು ಲಕ್ಷ ಎಪ್ಪತ್ತು ಸಾವಿರ ಫೈನಲ್.
ಎಪ್ಪತ್ತು ಸಾವಿರ ಫೈನಲ್ ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಫಿಫ್ಟೀನ್ ಮಾಡ್ಲು, ಸಿಂಗಲ್ ಓನರು.
ಎಂಟು ಏರ್ ಬ್ಯಾಗ್ ಬರುತ್ತೆ ಸರ್.
ಓಕೆ,
ಗಾಡಿ ಫುಲ್ ಟಾಪ್ ಎಂಡ್ ಇದೆ.
ಸೊ ಇದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ. ಎಂಟು ಏರ್ ಬ್ಯಾಗ್ ಬರುತ್ತೆ ಸರ್?
ಹೌದು ಸರ್, ಎಂಟು ಏರ್ ಬ್ಯಾಗ್ ಬರುತ್ತೆ
ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಏಟ್ ಏರ್ ಬ್ಯಾಗ್ ಬರುವಂತ ವೆಹಿಕಲ್. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಡಿಫಾಗರ್ ಎಲ್ಲ ಬರುತ್ತೆ. Fully pack vehicle, hundred percent loan ಆಗುವಂತ ವೆಹಿಕಲ್. ಗಾಡಿ ಮಾತ್ರ ಸೂಪರ್ ಆಗಿದೆ. ಅದೇ ತರ ನಿಮ್ಗೆ ಸೇಮ್ ಬಟ್ ಕಲರ್ ಚೇಂಜ್ ಅಷ್ಟೇ.
sir. Two thousand fifteen W ten sir, push button sunroof ಬರುತ್ತೆ.
ಇದು ಯಾವ sir ಮಾಡ್ಲು?
ಥರ್ಡ್ ಓನರ್ ಆಗಿದೆ. ಬರೀ ಎಂಟು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸರ್, ಏಟ್ ಲ್ಯಾಕ್ಸ್ಗೆ ಫೈನಲ್.
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್ ಸರ್. ಪ್ರೊಫೈಲ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ.
ಸೊ ನಿಮ್ಗೆ ಇದು ಓನರ್ಶಿಪ್ ಮಾತ್ರ ಜಾಸ್ತಿ ಆಗಿದೆ ಅಂಡ್ ಅದು ಥರ್ಡ್ ಓನರ್ ಅಷ್ಟೇ. ರನ್ ಎಷ್ಟಾಗಿದೆ ಸರ್ ಇದು?
ಫುಲ್ ಟಾಪ್ ಎಂಡ್ ಇದೆ. ಒಂದ್ ಲಕ್ಷ ನಾಲ್ಕು ಸಾವಿರ ಓಡಿದೆ ಸರ್ ಇದು.
ಟ್ರ್ಯಾಕ್ ಇದೆಯಾ ಸರ್?
ಟ್ರ್ಯಾಕ್ ಇದೆ, ಶೋರೂಮ್ ಹಿಸ್ಟ್ರಿ ಇದೆ sir.
Hundred percent showroom service track ಇರುವಂತ ವೆಹಿಕಲ್ with sunroof, full top end sir.
ಇದು ಸನ್ ರೂಫ್ ಬರುತ್ತೆ ಸರ್ ನಿಮಗೆ.
Eight lakhs
Final ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡಿಸ್ಕೊಡುತ್ತೆ ಸರ್ ಇದಕ್ಕೆ. ಪ್ರೊಫೈಲ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
hundred percent. ಸೊ ಬರೀ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡ್ರು ನಿಮ್ದು ಪ್ರೊಫೈಲ್ ಸೂಪರ್ ಆಗಿದೆ, ಹತ್ತತ್ರ ಸೆವೆನ್ ಲ್ಯಾಕ್ಸ್ ಗಂಟ ಲೋನ್ ಆಗುವಂತ ವೆಹಿಕಲ್. ಫುಲ್ಲಿ ಟಾಪ್ ಎಂಡ್ ಗಾಡಿ. ನಿಮ್ಗೆ ಸನ್ ರೂಫ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ.
ಎಂಟು ಏರ್ ಬ್ಯಾಗ್ ಬರುತ್ತೆ ಸರ್ ಇದ್ರಲ್ಲಿ. ಎಂಟು ಏರ್ ಬ್ಯಾಗ್ ಬರುತ್ತೆ.
ಫುಲ್ಲು ನಿಮ್ಗೆ ಡಿಫಾಗರು ಬರುತ್ತೆ, ನಿಮ್ಗೆ ಪಾರ್ಕಿಂಗ್ ಕ್ಯಾಮ್ರಾ ಸೆನ್ಸರ್ಸ್, ಗಾರ್ಡ್ ಕೂಡ ಬರುತ್ತೆ, ಸೇಫ್ಟಿ, ಫುಲ್ ಟಾಪ್ ಎಂಡ್ ಗಾಡಿ.
ಫುಲ್ ಟಾಪ್ ಎಂಡ್ ಸರ್, ಹೌದು
ಓಕೆ, ಸೊ ಇಲ್ಲೊಂದು ಫಾರ್ಚುನರ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಹೇಳಿ sir ಮಾಡ್ಲು price.
sir. Two thousand fourteen second sir, four eighty two, ಒಂದ್ ಎರಡು ಲಕ್ಷ ಓಡಿದೆ. ಹದಿನೈದು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಸೊ ನೋಡ್ತಾ ಇರ್ಬೋದು ಗಾಡಿ. ಇದು ಬಂದ್ಬಿಟ್ಟು ಫೋರ್ಟೀನ್ ಮಾಡ್ಲಾ sir?
Fourteen model sir ಹೌದು.
Sir, fifteen lakhs final.
Fifteen lakh final final ಆಗುತ್ತೆ ಸರ್.
ಸೊ ಈ ಗಾಡಿ ಬಂದ್ಬಿಟ್ಟು ಹದಿನೈದು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಎಲ್ಲ ಈ ತರ ಇದೆ, ಸೂಪರ್ ಆಗಿದೆ ಸರ್. ಇದು ಮಾಡ್ಲು ಸರ್ ಇದು?
ಫೋರ್ಟೀನ್ ಮಾಡಲ್ ಸರ್ ಇದು, ಫೋರ್ಟೀನ್ ಮಾಡಲ್.
ಫೋರ್ಟೀನ್ ಮಾಡ್ಲು. ಓಕೆ ಓಕೆ ಫಾರ್ಚುನರ್ ಬಗ್ಗೆ ಏನ್ ಹೇಳೋದೇ ಬೇಕಾಗಿಲ್ಲ, ಸೂಪರ್ ಆಗಿರುತ್ತೆ ಎಕ್ಸ್ಟ್ರೀಮ್ ಆಗಿ. ಅಂಡ್ ಇದು three litre something diesel engine.
ಹೌದು ಸರ್, ಹೌದು
ಸೊ ಇಲ್ಲೊಂದು ಇನ್ನೂ ಒಂದು Duster.
sir. Two thousand twelve single R X Z one ten P S sir ಇದು. ನಾಲ್ಕು ಲಕ್ಷ ತೊಂಬತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇದು ಬಂದ್ಬಿಟ್ಟು ಫೈವ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಂದು ಟೆರಾನೋ ಅಂಡ್ ಇನ್ನೂ ಒಂದು ಡಸ್ಟರ್. ಇದು ಎರಡು ಒನ್ ಟೆನ್ ಪಿ ಎಸ್ ಅಲ್ಲ?
ಒನ್ ಟೆನ್ ಪಿ ಎಸ್ ಇದು.
ಓಕೆ, ಐಟೆನ್ ಹುಡ್ಕೋರ್ಗೆ ಟೋಟಲ್ ಒಂದಲ್ಲ, ಎರಡಲ್ಲ, ಮೂರಲ್ಲ, ಟೋಟಲ್ ಐದ್ ಗಾಡಿ ಇದೆ. ಕಂಪ್ಲೀಟ್ ಆಗಿ ಎಷ್ಟು ಐಟೆನ್ ಇದೆ ಸರ್?
ಐದು ಐಟೆನ್ ಇದೆ ಸರ್ ಇವಾಗ.
ಐದ್ ಐಟೆನ್ ರೆಡಿ ಆಗಿದೆ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಬರೀ ಐಟೆನ್ ಮಾತ್ರನೇ ನಿಮ್ಗೆ ಐದ್ ಗಾಡಿ ರೆಡಿ ಆಗಿದೆ ನಿಮ್ಗೆ ಎಸ್ ಬಿ ಕಾರ್ಸ್ ಅಲ್ಲಿ. ಅಂಡ್ ಪೋಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸಿಲ್ವರ್ ಕಲರ್ ಸರ್. ಪ್ರೈಸು ಮಾಡ್ಲು ಹೇಳ್ಬಿಡಿ.
ಸರ್, ಲೆವೆನ್ ಮಾಡಲು ಸೆಕೆಂಡ್ ಸರ್, ಬರೀ ಮೂರು ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ಮೂರ್ ಲಕ್ಷಕ್ಕೆ ಫೈನಲ್.
ಮೂರು ಲಕ್ಷ ಫೈನಲ್ ಆಗುತ್ತೆ ಸರ್.
ಅಂಡ್ ಅದೇ ತರ ಇನ್ನೊಂದು ರೆಡ್ ಕಲರ್, ಇದು ಕೂಡ ಮೂರ್ ಲಕ್ಷ.
ಇದು ಲೆವೆನ್ ಸೆಕೆಂಡ್ ಅಂದ್ರೆ ಬರೀ ಮೂರು ಲಕ್ಷಕ್ಕೆ ಆಗುತ್ತೆ ಸರ್ ಇದು. ಹೌದು ಸರ್.
ಸೊ ನೋಡ್ತಾ ಇರ್ಬೋದು, eleven single owner, sixty four thousand run ಆಗಿದೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಅಂಡ್ ಅದೇ ತರ ಇನ್ನೂ ಒಂದು ಎರಡೂವರೆಗೆ.
ಸರ್, ಇದು ಎರಡೂವರೆಗೆ ಆಗುತ್ತೆ ಸರ್ ನಿಮಗೆ. ಎರಡೂವರೆ ಇಯಾನ್ ಇದು. ಎರಡೂವರೆಗೆ ಆಗುತ್ತೆ ಹೌದು, ಐದನೇ ಸರ್ ಇದು.
ಇಯಾನು ಪ್ಲಸ್ ಸೇಮ್ ಸಿಮಿಲರ್ ಆಗಿ ಐಟೆನ್ ತರಾನೇ ಇರುತ್ತೆ. ಎರಡು ಲಕ್ಷ ಐವತ್ತು ಸಾವಿರಕ್ಕೆ final, second owner, seventy six thousand kilometer.
sir ಇದು Sixteen model second owner Asta option diesel, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ sir.
Four lakh seventy five thousand ಗೆ ನಿಮ್ಗೆ ಐಟೆನ್ ಗ್ರ್ಯಾಂಡ್ ಡೀಸೆಲ್ ಗಾಡಿ, sixteen model, full top end ಗಾಡಿ, ಆಸ್ಟಾ ಆಪ್ಷನಲ್ ಬರುತ್ತೆ.
Sixteen model top end push button ಬರುತ್ತೆ. ಹಂಗೆ ಬಂದು ನಿಮಗೆ sixteen single owner petrol Asta optional four seventy five final ಆಗುತ್ತೆ ಸರ್ ಇದು.
ಫೋರ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಫೈನಲ್. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಹತ್ತತ್ರ ಹುಂಡೈ ಗಾಡಿಗಳು ಐದಿದೆ. I ten grand
ಹಂಗೆ ಒಂದು ಹೊರಗಡೆ ಒಂದು ಐಟಮ್ ಇದೆ, ಆಟೋಮೆಟಿಕ್ ಇದೆ ಸರ್, ಅದು ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ನಿಮಗೆ.
ಮೂರ್ ಲಕ್ಷಕ್ಕೆ ಫೈನಲ್. ಸರ್, ನಿಮ್ಗೆ ಹಿಂದ್ಗಡೆ ತೋರಿಸ್ತೀನಿ. ಅಂಡ್ ಸೊ ಇಲ್ಲೊಂದು ಎಲ್ಲಾರ್ದು ಫೇವರೇಟ್ ವೆಹಿಕಲ್ ರೆಡಿ ಆಗಿದೆ.
ಇಲ್ಲ ಐಟಮ್ ಇನ್ನೊಂದು ಐಟಮ್ ಇದೆ ಇಲ್ಲಿ ಇಲ್ಲ item.
So ಇಲ್ಲಿ ಒಂದು ಐಟೆನ್ ಇದೆ, ಹೇಳಿ sir.
Sir two thousand eleven sports automatic ಇದೆ ಸರ್, ಅದು ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಈ ಗಾಡಿ ತ್ರೀ ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. I ten sports variant, automatic sir ಇದು?
ಹೌದು ಸರ್, ಆಟೋಮೆಟಿಕ್ ಇದೆ.
ಎಷ್ಟು ರನ್ ಆಗಿದೆ ಸರ್ ಇದು?
ಐವತ್ನಾಲ್ಕು ಸಾವಿರ ಆಗಿದೆ ಸರ್ ಇದು.
ಬರೀ ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಓನರ್ಶಿಪ್ ಸರ್ ಇದು?
Single single owner.
Single owner ಗಾಡಿ. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಐಟೆನ್ ಬೇಕಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಒಂದು ಒಳ್ಳೆ ವೆಹಿಕಲ್ ಗಾಡಿ ರೆಡಿ ಆಗಿದೆ. Three lakhs final.
ಹೌದು ಸರ್, ಹೌದು.
ಸೊ ಇಲ್ಲೊಂದು ಸೆವೆನ್ ಸೀಟರ್ ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಗಾಡಿ ಮಾತ್ರ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ಪಿ ಏಟ್, ಹೇಳಿ sir.
Sir two thousand nineteen second sir, eight plus one ಇದು, ಒಂಬತ್ತು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಓಕೆ ಸರ್, ಇದು ಟಿ ವಿ ಪ್ಲಸ್ ಸರ್ ಇದು?
ಹಾಂ, T V plus T eight.
T eight T V T U V plus. So ಮಾಮೂಲಿ ಟಿ ಗಿಂತ ಇನ್ನೂ ದೊಡ್ಡ ವೆಹಿಕಲ್ ಇದು.
ಹೌದು ಸರ್, ಹೌದು ಸರ್, ಹೌದು.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದು ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಬರೀ ಎಪ್ಪತ್ನಾಲ್ಕು ಸಾವಿರ ಆಗಿದೆ ಸರ್ ಇದು.
ಎಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್.
ಒಂಬತ್ತು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
Nine lakhs final. So full top end ಗಾಡಿ, ಅಪೋಲೋ ಟೈರ್ಸ್ ಎಲ್ಲ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. Nineteen model, second owner, seventy seven thousand kilometer ಮಾತ್ರನೇ ರನ್ ಆಗಿರೋದು. ಇದು ಬಂದ್ಬಿಟ್ಟು six plus one, seven plus one ಅಲ್ಲ sir?
Eight plus one ಇದೆ ಸರ್ ಇದು.
Eight plus one seating.
ಹೌದು ಸರ್, ಹೌದು
Okay okay and ಅದೇ ತರ ಇಲ್ಲೊಂದು Celerio.
sir. Two thousand sixteen single owner automatic sir, ಬರೀ ಐವತ್ನಾಲ್ಕು ಸಾವಿರ ಹೊಡೆದೆ, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಓಕೆ, ಅಂಡ್ ಅದೇ ತರ ಇಲ್ಲೊಂದು
Sir sale Chevrolet sir, single second owner thirteen model, ಬರೀ ಎರಡೂವರೆ ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ಡೀಸೆಲ್ ಸರ್ ಇದು?
ಡೀಸೆಲ್ ವೆಹಿಕಲ್ ಸರ್ ಇದು.
ಡೀಸೆಲ್ ವೆಹಿಕಲ್ ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಗಾಡಿ.
ಫೈನಲ್ ಆಗುತ್ತೆ ಸರ್.
ಓಕೆ,
ಇದು Nissan Sunny thirteen model single owner sir, ಬರೀ ಎರಡೂವರೆ ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ಸೊ ಇದು ಕೂಡ ಎರಡೂವರೆ ಲಕ್ಷಕ್ಕೆ ಫೈನಲ್.
ಫೈನಲ್ ಆಗುತ್ತೆ.
ಪೆಟ್ರೋಲ್ ವೆಹಿಕಲ್ ಸರ್ ಇದು?
ಡೀಸೆಲ್ ಎರಡು diesel vehicle
Diesel vehicle. Okay, ಇದೊಂದು ಟಾಟಾ ವೆಹಿಕಲ್ ರೆಡಿ ಆಗಿದೆ.
sir. Two thousand four model second owner, ಬರೀ ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ನಿಮ್ಗೆ ಇಂಡಿಗೋ.
ಇಂಡಿಗೋ, ಹೌದು, ಡೀಸೆಲ್ ವೆಹಿಕಲ್
ಓಕೆ, ಇಲ್ಲಿ ಇನ್ನೂ ಒಂದು Creta.
sir. Two thousand sixteen model E plus ಇದು, ಪೆಟ್ರೋಲ್, ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಗಾಡಿ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಬಂದ್ಬಿಟ್ಟು ಇ ಪ್ಲಸ್ ವೆಹಿಕಲ್.
ಹೌದು ಸರ್.
ಅಂಡ್ ಇದು ಬಂದ್ಬಿಟ್ಟು ಮಿಡಲ್ ವೇರಿಯಂಟ್. ಇದು ಎಷ್ಟು ರನ್ ಆಗಿದೆ ಸರ್ ಇದು?
ಯಾ ತೊಂಬತ್ತು ಸಾವಿರ ಆಗಿದೆ ಸರ್ ಇದು.
ನೈಂಟಿ ತೌಸಂಡ್ ರನ್ ಆಗಿದೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಪೆಟ್ರೋಲ್ ವೆಹಿಕಲ್ ಹುಡುಕೋರ್ಗೆ the best option. ಅದೇ ತರ Indica Vista.
Sir two thousand nine fresh F C ಇದೆ, ಪೆಟ್ರೋಲ್ ವೆಹಿಕಲ್, ಒಂದು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಒಂದ್ ಲಕ್ಷ ನಲ್ವತ್ತೈದು ಸಾವಿರ, ಅದು ಕೂಡ petrol vehicle.
ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ, Petrol vehicle sir ಅದು.
Okay, and Swift V X I.
Sir two thousand eight third owner ಆಗಿದೆ, ಫ್ರೆಶ್ ಎಫ್ ಸಿ ಇದೆ, ಎರಡು ಲಕ್ಷ ಹತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಅದು.
ಎರಡ್ ಲಕ್ಷ ಹತ್ತು ಸಾವಿರಕ್ಕೆ ನಿಮ್ಗೆ L P G plus petrol, ಅದು ಕೂಡ ಸ್ವಿಫ್ಟ್ ವಿ ಎಕ್ಸ್ ಐ ಗಾಡಿ ಸಿಗ್ತೈತೆ.
L P G with petrol ಇದೆ.
ನೋಡ್ತಾ ಇರ್ಬೋದು, ರೇರ್ ವೆಹಿಕಲ್ ಅಂತಾನೆ ಹೇಳ್ಬೋದು.
Sir, two lakh ten thousand final sir?
Ten thousand final ಆಗುತ್ತೆ ಸರ್ ನಿಮಗೆ.
ಟೂ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಅದು ಬಂದ್ಬಿಟ್ಟು ಒನ್ ಲ್ಯಾಕ್ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್, ಒಂದು ನಲವತ್ತೈದಕ್ಕೆ ಫೈನಲ್.
ಒಂದು ನಲ್ವತ್ತೈದು ಸರ್ ಇದು. ಇದಿಲ್ಲ, ಸೋಲ್ಡ್ ಆಗಿದೆ.
ಇದು ಸೋಲ್ಡ್ ಆಗೋಗ್ಬಿಟ್ಟೈತೆ. ಇದು ಇದೆಯಾ sir Kwid?
Sir, Kwid two thousand sixteen model sir ಇದು. ಮ್ಯಾನ್ಯಲ್ ಇದೆ. ಎರಡು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಮ್ಯಾನ್ಯಲ್.
ಹೌದು ಸರ್.
ಅಂಡ್ ಅದೇ ತರ ಸ್ವಿಫ್ಟ್?
ಸರ್, ಸಿಕ್ಸ್ ಮಾಡಲ್ ಇದು, ಸೆಕೆಂಡ್ ಓನರ್ ಆಗಿದೆ. ಬರೀ ಒಂದ್ ಲಕ್ಷ ಎಂಬತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಒಂದ್ ಲಕ್ಷ ಎಂಬತ್ತು ಸಾವಿರ ಫೈನಲ್.
ಎಂಬತ್ತು ಸಾವಿರಕ್ಕೆ ಆಗುತ್ತೆ sir.
Ian?
Sir, twelve ಮಾಡಲಿದೆ ಇದು. ಎರಡು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಟೂ ಲ್ಯಾಕ್ಸ್ ಫೈನಲ್.
ಫೈನಲ್ ಸರ್ ಅದು.
ಇನ್ನೊಂದು ಕ್ವಿಡ್?
ಆಟೋಮೆಟಿಕ್ ಸೆವೆಂಟೀನ್ ಮಾಡಲು, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಫೈನಲ್ ಆಗ್ಬಿಡುತ್ತೆ. And I twenty?
I twenty eleven ಮಾಡಲು Asta sir, third owner, ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ sir.
Three lakhs final.
Final ಆಗುತ್ತೆ ಸರ್.
Eeco?
ಈಗೆಲ್ಲ sold.
Eeco sale ಆಗಿದೆ. ವೆನ್ಯೂ ಇದೆಯಾ sir?
Sir, Venue ninety single owner with sunroof ಬರುತ್ತೆ. ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಒಂಬತ್ತು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ?
ಇಪ್ಪತ್ತೈದು. ಹೌದು sir.
Nine lac twenty five ತೌಸಂಡ್ಗೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ Hyundai Venue. Sir, sunroof ಎಲ್ಲ ಬರುತ್ತೆ, ಫುಲ್ ಟಾಪ್ ಎಂಡ್ ಗಾಡಿ.
ಹಾ, ಫುಲ್ ಟಾಪ್ ಎಸ್ ಎಕ್ಸ್ ಬರುತ್ತೆ ಸರ್, ಡೀಸೆಲ್.
ಎಸ್ ಎಕ್ಸ್ ಫುಲ್ diesel ಅಲ್ವಾ ಸರ್ ಇದು?
ಹೌದು ಸರ್, ಹೌದು.
ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಫುಲ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ವೆಹಿಕಲ್. ಅಂಡ್ ಅದೇ ತರ ಇಲ್ಲೊಂದು ಪುಂಟೋ.
Sir, two thousand twelve diesel sir ಇದು. ಎರಡೂವರೆ ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಪುಂಟೋ ಡೀಸೆಲ್ ಡೈನಾಮಿಕ್ ಗಾಡಿ ಸಿಗ್ತೈತೆ. ಗಾಡಿ ಎಲ್ಲ ಈ ತರ ಇದೆ. ಸಿಮಿಲರ್ ಆಗಿ ಸ್ವಿಫ್ಟ್ ತರನೇ ಬರುತ್ತೆ, ಸೇಮ್ ಇಂಜಿನ್. ಸೊ ನಿಮ್ಗೆ ಒಂದಲ್ಲ ಎರಡು ಪುಂಟೋ ಇದೆ ಗಾಡಿ.
Sir, two thousand eleven single owner petrol, ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಎರಡು ಲಕ್ಷ ಹತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್.
ಇದು ಕೂಡ ಡೀಸೆಲ್ ಎಮೋಷನಲ್.
ಹೌದು ಸರ್.
ಎಮೋಷನ್ ಗಾಡಿ ಇದು ಬಂದ್ಬಿಟ್ಟು. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ sir. Two lakh
Ten thousand ಆಗುತ್ತೆ ಸರ್ ಇದು.
ಸೊ ಎರ್ಟಿಗಾ ಇನ್ನೂ ಒಂದು vehicle.
Sir, two thousand eighteen second owner V D I plus ಇದು. ಎಂಟು ಲಕ್ಷ ಐವತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್.
ಫೈನಲ್ ಆಗುತ್ತೆ.
ಸ್ಮಾರ್ಟ್ ಹೈಬ್ರಿಡ್ ಬರುತ್ತೆ, ಫ್ಯೂಯಲ್ ಸೇವಿಂಗ್ ಟೆಕ್ನಾಲಜಿ ಎಲ್ಲ ಬರುತ್ತೆ.
ಏಳು ಲಕ್ಷವರೆಗೂ ಲೋನ್ ಆಗುತ್ತೆ ಸರ್ ಇದಕ್ಕೆ.
ನೋಡ್ತಾ ಇರ್ಬೋದು, ಸೆವೆನ್ ಲ್ಯಾಕ್ ಲೋನ್ ಆಗುತ್ತೆ. ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಎಲ್ಲ ಇರುತ್ತೆ. ಟೈರ್ ನೋಡ್ತಾ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಆಗಿದೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ air bag, A B S, leather interiors ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ packed vehicle, V D I smart hybrid ಗಾಡಿ.
ಹೌದು sir.
And Santro final price?
Two thousand thirteen sir, ಎರಡೂವರೆ ಲಕ್ಷಕ್ಕೆ ಆಗುತ್ತೆ sir, single owner.
Single owner ಗಾಡಿ.
ಹೌದು ಸರ್.
ಓಕೆ, ಅಂಡ್ ಅದೇ ತರ ಇದು?
ಸರ್, ಟೂ ತೌಸಂಡ್ ಲೆವೆನ್, ಎರಡು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಜೆನ್ ಎಸ್ಟಿಲೋ ಲೆವೆನ್ ಮಾಡ್ಲು, ಎರಡು ಲಕ್ಷಕ್ಕೆ final.
ಸೆಕೆಂಡ್ ಓನರ್ ಆಗಿದೆ, Final ಆಗುತ್ತೆ ಸರ್ ಅದು.
Okay sir, two lakhs final.
ಹೌದು ಸರ್.